ಸ್ನೇಹಿತರೆ ನಮಸ್ಕಾರ. ಮೈಸೂರಿನ ಸಂಸದನಾಗಿದ್ದ ಪ್ರತಾಪ್ ಸಿಂಹ ಅವರು ಪಹಲ್ಗಾಮ್ದಲ್ಲಿ ನಡೆದಿರ್ತಕ್ಕಂಥ ಉಗ್ರರ ದಾಳಿಯ ಬಗ್ಗೆ ಒಂದು ಮಾತನ್ನ ಹೇಳಿದ್ದಾನೆ. ಅದು ಕೂಡ ಧರ್ಮವನ್ನು ಇಟ್ಕೊಂಡು ಒಂದು ಮಾತನ್ನ ಹೇಳಿದ್ದಾನೆ. ಅದನ್ನ ಕೇಳಿಸ್ಕೊಂಡು ಆಮೇಲೆ ಮಾತಾಡೋಣ ಸ್ನೇಹಿತರೆ.
ಈ ನಿರಭಿಮಾನಿ, ಜಾತಿವಾದಿ, ಬದ್ಧತೆ ಇಲ್ಲದ, ಒಗ್ಗಟ್ಟಿಲ್ಲದ ಹಿಂದೂಗಳನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಆ ಘಟನೆಯಲ್ಲಿ ಕೊಲೆ ಆಗಿರುವಂತಹ ಮಂಜುನಾಥ್, ನೀವು ಮಂಜುನಾಥ್ ಮುಂದೆ ರಾವ್ ಇದೆಯೋ ಶರ್ಮಾ ಇದೆಯೋ ಅಂತ ಅವ್ರು ಕೇಳಲಿಲ್ಲ. ನೀ ಹಿಂದೂನೋ ಅಲ್ವೋ ಅಷ್ಟೇನೆ ಕೇಳಿರೋದು. ನಿಮ್ ಮುಂದೆ ಮಂಜುನಾಥ ಗೌಡ ಆಗಿದ್ರು ಕೊಂದಿರೋರು, ಮಂಜುನಾಥ್ ಹಿರೇಮಠ ಆಗಿದ್ರು ಕೊಂದಿರೋರು, ಮಂಜುನಾಥ್ ಹಾಲಮತದವನಾಗಿದ್ರು ಕೊಂದಿರೋರು, ಮಂಜುನಾಥ್ ವಾಲ್ಮೀಕಿ ಆಗಿದ್ರು ಕೊಂದಿರೋರು, ಮಂಜುನಾಥ್ ಅಯ್ಯ ಆಗಿದ್ರು ಕೂಡ ಕೊಂದಿರೋರು. ಆದ್ರೆ ಮಂಜುನಾಥ್ ಒಂದು ವೇಳೆ ಮೊಹಮ್ಮದ್ ಆಗಿದ್ದಿದ್ರೆ ಬಿಡೋರು. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಈ ಹಿಂದೂಗಳು.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಈ ಪ್ರತಾಪ್ ಸಿಂಹ ಹೊಟ್ಟೆಗೆ ಅನ್ನ ತಿಂತಾನೋ ಅಥವಾ ಸಗಣಿ ತಿಂತಾನೋ ಅಂತ ಮೊದಲು ನಾವು ಅವನನ್ನು ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ಇಲ್ಲಿಯೂ ಕೂಡ ಧರ್ಮವನ್ನ ತರ್ತಾ ಇದ್ದಾನಲ್ಲ ಈ ಮನುಷ್ಯ. ಪ್ರತಾಪ್ ಸಿಂಹ ಅವರೇ, ಆ ಸ್ಥಳಕ್ಕೆ ನೀವೇ ಹೋಗಿದ್ರು ಕೂಡ ಅಲ್ಲಿ ನಾನು ಮೈಸೂರಿನ ಸಂಸದನಾಗಿದ್ದೆ, ಮೈಸೂರಿನ ಸಿಂಹ ನಾನು, ನನಗೆ ಪ್ರತಾಪ ಮಾತ್ರ ಅಲ್ಲ ನಾನು ಸಿಂಹನೂ ಆಗಿದ್ದೆ ಅಂದ್ರೂ ಕೂಡ ನಿನ್ನನ್ನು ಹುಚ್ಚು ನಾಯಿಗೆ ಹೊಡೆದಂಗ ಹೊಡೆದಾಕಿರೋರು ಉಗ್ರರು. ಯಾಕೆಂದ್ರೆ ಅವರಿಗೆ ಯಾವುದೇ ಧರ್ಮ ಇಲ್ಲ, ಯಾವುದೇ ಮನುಷ್ಯತ್ವ ಇಲ್ಲ ಅವರಿಗೆ, ಅವರು ಮೃಗಗಳು. ಅವರು ಅಲ್ಲಿ ಒಂದು 10-20 ಜನರನ್ನ ಸಾಯಿಸಿರಬಹುದು, ಆದ್ರೆ ನಿಮ್ಮಂಥವ್ರು ಈ ಸಮಾಜದ ಒಳಗಡೆ ಇದ್ದೀರಲ್ಲ, ನಿಮ್ಮಂಥವ್ರು ಕೋಟ್ಯಾಂತರ ಜನರ ಬಾಳನ್ನ ಹಾಳು ಮಾಡ್ತೀರಿ, ಕೋಟ್ಯಾಂತರ ಜನರ ಬದುಕನ್ನ ಸರ್ವನಾಶ ಮಾಡ್ತೀರಿ, ಅಂತಹ ಹೇಳಿಕೆಯನ್ನು ಕೊಡ್ತೀರಿ ನೀವು. ನಿಮ್ದೊಬ್ಬ ಪುಂಗಿದಾಸ ಇದ್ನಲ್ಲ, ಎಲ್ಲೋದ ಅವನು? ಎಲ್ಲೂ ಹೋದ್ರಲ್ಲಿ ಬರೀ ಪುಂಗಿ ಬಿಡೋದೆ ಕೆಲಸ ಅವನಿಗೆ. ಜೀವನದಲ್ಲಿ ಅವನು ಹುಟ್ಟಿರೋದೇ ಸುಳ್ಳು ಹೇಳಕ್ಕೆ ಅಂತ ಅನ್ಕೋತೀನಿ. ಎಲ್ಲೂ ಹೋದ್ರಲ್ಲಿ 1 ಲಕ್ಷ ದುಡ್ಡು ಕೊಟ್ರೆ ಸಾಕು, ಬರ್ತಾನೆ, ಭಾಷಣ ಮಾಡ್ತಾನೆ, ದುಡ್ಡು ತಗೋತಾನೆ, ಹೋಗ್ತಾನೆ. ಅವನಿಗೆ ಏನಾಗ್ಬೇಕಾಗಿದೆ? ಯಾವುದೋ ಒಂದು ಭಾಷಣವನ್ನು ನೋಡಿದೆ, ತುಂಬಾ ಪುಂಗ್ತಾ ಇದ್ದ. ನಾವು ಈಗ ಮೊದಲಿನಂತೆ ಅಲ್ಲ, ನಾವು ಈಗ ನರೇಂದ್ರ ಮೋದಿ ಕಾಲದಲ್ಲಿದ್ದೀವಿ, ಇಸ್ರೇಲಿಂದ ಡ್ರೋನ್ ಬಂದ್ಬಿಟ್ಟಿದೆ, ಯಾರೂ ಕೂಡ ಪಾಕಿಸ್ತಾನದ ಗಡಿಯನ್ನ ದಾಟಿ ಇಂಡಿಯಾಕ್ಕೆ ಬರಕ್ ಆಗೋದೇ ಇಲ್ಲ ಅಂತ ಪುಂಗ್ತಾ ಇದ್ದ. ಈಗ ಏನು ಡ್ರೋನ್ಗಳನ್ನೆಲ್ಲ ಸರ್ವಿಸಿಗೆ ಬಿಟ್ಟಿದ್ದೀರಾ? ಅಥವಾ ಡ್ರೋನ್ ಹಾರಿಸೋನು ಬೇರೆ ದೇಶಕ್ಕೆ ಹೋಗಿ ಬಿರಿಯಾನಿ ತಿಂತಾ ಇದ್ದಾನ? ಕೇಳ್ಬೇಕಲ್ಲ ನಾವು. ಎಲ್ಲಿ ಹೋಗಿದ್ದಾರೆ ನಿಮ್ಮ ಪ್ರಧಾನಿ? ಏನೋ ವಿಶ್ವಗುರು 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 ಅಂತ ದಿನೆಲ್ಲ ಓಡಾಡ್ತಿದ್ರಲ್ಲ ಹೇಳ್ಕೊಂಡು, ಎಲ್ಲಿ ಹೋದ ವಿಶ್ವಗುರು? ನಮ್ಮ ದೇಶದಲ್ಲಿ ನುಗ್ಗಿರ್ತಕ್ಕಂಥ 4 ಜನ ಉಗ್ರಗಾಮಿಗಳನ್ನು ಹೊಡೆಯಕ್ಕಾಗ್ಲಿಲ್ಲ. ಈ ದೇಶವನ್ನ ನಡೆಸ್ತಾ ಇರೋರು 2 ಜನನೋ 3 ಜನನೋ ಅರ್ಥನೇ ಆಗ್ತಾ ಇಲ್ಲ. ಯಾವುದೇ ವಿಷಯ ಆದ್ರೂ ಕೂಡ 2 ಜನ ಬಂದ್ಬಿಡ್ತಾರೆ, ಒಂದು ಅಮಿತ್ ಶಾ, ಇನ್ನೊಂದು ಮೋದಿ. ಅದು ಬಿಟ್ರೆ ಅಜಿತ್ ದೋವಲ್ ಅಂತ ಬರ್ತಾನೆ, ಇನ್ಶರ್ಟ್ ಹಾಕೊಂಡು ಬಂದು ಪೋಸ್ ಕೊಡ್ತಾನೆ. ನಾಚಿಕೆ ಆಗ್ಬೇಕು ನಿಮ್ಗೆ. ಪ್ರಶ್ನೆ ಮಾಡ್ಬೇಕು ಇವರನ್ನ, ನಿಮ್ಮ ನಾಯಕರುಗಳಲ್ವಾ, ಪ್ರಶ್ನೆ ಮಾಡ್ಬೇಕು ನೀವು. ನಿಮ್ಮ ಪಕ್ಷ ಇದ್ದಾಗ ನಡೆದಿರ್ತಕ್ಕಂಥ ಘಟನೆ ಇದು.
ಸುಮಾರು ಒಂದು 500 ಜನ ಸೇರಿದ ಒಂದು ಪ್ರದೇಶದಲ್ಲಿ ಒಂದು ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ ಅಂದ್ರೆ, ಒಂದು CCTV camera ಇಲ್ಲ ಅಂದ್ರೆ ಅರ್ಥ ಏನು? ಈ ದೇಶದ ಜನ ನೀವು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಹಾಗೆ ಸುಮ್ಮನೆ ಕೂತ್ಕೋಬೇಕಾ? ಯಾರು ಕೂಡ ಪ್ರಶ್ನೆ ಮಾಡಬಾರ್ದಾ? ಏನೋ ಹೇಳ್ತಾ ಇದ್ದೆ, ಪ್ಯಾಂಟ್ ಬಿಚ್ಚಿ ನೋಡಿ ನೋಡಿ ಗುಂಡು ಹಾಕ್ತಾ ಇದ್ರು ಅಂತ. ನೀನು ಹೋಗಿದ್ಯಾ ಅಲ್ಲಿ ಪ್ಯಾಂಟ್ ಬಿಚ್ಚಿ ನೋಡಕ್ಕೆ? ಅಥವಾ ಪ್ಯಾಂಟ್ ಬಿಚ್ಚುತ್ತಾ ಇರೋದು ನೋಡಕ್ ನೀನು ಅಲ್ಲಿ ಇದ್ದ? ಅಲ್ಲಿ ಇಲ್ಲಿ ಕೂತ್ಕೊಂಡು ಮೀಡಿಯಾಗಳ ಮುಂದೆ ಮಾತಾಡೋದಲ್ಲ, ಮಾತಾಡ್ಬೇಕು. ನಿನಗೆ ತಾಕತ್ತಿದ್ರೆ ಪ್ರಧಾನಮಂತ್ರಿಯವ್ರನ್ನ ಪ್ರಶ್ನೆ ಮಾಡು. ಯಾಕೆ ನೀವಿರುವ ಒಂದು ಸಂದರ್ಭದಲ್ಲಿ ಈ ತರ ಘಟನೆಗಳಾಯ್ತು? ಯಾಕೆ ಅಲ್ಲಿ ಸೆಕ್ಯೂರಿಟಿ ಇರಲಿಲ್ಲ? ಇಷ್ಟೊತ್ತಾದ್ರೂ ಅವರನ್ನ ಯಾಕೆ ಹೊಡೆದಾಕಿಲ್ಲ ಉಗ್ರಗಾಮಿಗಳನ್ನ ಅಂತ ಕೇಳು. ತಾಕತ್ತಿಲ್ವಾ? ಒಂದು ವೇಳೆ ನೀನು ಹೇಳಿದ್ರ ತರ ವಿಶ್ವಗುರುನೇ ಆಗಿದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಉಗ್ರರ ಹೆಣವನ್ನ ನಾವು ನೋಡ್ತಾ ಇದ್ವಿ. ಎಷ್ಟು ಗಂಟೆ ಆಯ್ತು ಇವಾಗ? ಇಷ್ಟು ಹೊತ್ತಾದ್ರೂ ಕೂಡ ನಿಮ್ಗೆ ಆ ಉಗ್ರರನ್ನ ಹೊಡೆಯಕ್ಕಾಗ್ಲಿಲ್ಲ ಅಂತಂದ್ರೆ ನಮ್ಗೆ ಸೈನಿಕರ ಮೇಲೆ ಯಾವುದೇ ರೀತಿಯ ನಂಬಿಕೆ ಇಲ್ಲ ಅಂತಲ್ಲ. ಸೈನಿಕರ ಮೇಲೆ ಅಪಾರವಾದ ನಂಬಿಕೆ ಇದೆ. ಆದ್ರೆ ಆ ಸೈನಿಕರನ್ನ ತಡಿತಾ ಇರೋರು ಯಾರು? ಪ್ರಶ್ನೆ ಮಾಡೋ ಯೋಗ್ಯತೆ ಇಲ್ಲ ಅಲ್ಲ ನಿಮ್ಗೆ? ಈ ದೇಶದ ರಕ್ಷಣಾ ಸಚಿವರಾದಂತ ರಾಜನಾಥ್ ಸಿಂಗ್ ಅವರ ಹೆಸರನ್ನೇ ಹೇಳ್ತಾ ಇಲ್ಲ ನೀವು. ಮೋದಿ, ಅಮಿತ್ ಶಾ, ಮೋದಿ, ಅಮಿತ್ ಶಾ. ಇನ್ನೊಬ್ಬವನ್ ಕಿಲಾಡಿ, ಅವನ್ ಬರ್ತಾನೆ ಹಿಂಗ್ ಅಂದ್ಕೊಂಡು ಶೂಟು ಬೂಟು ಹಾಕೊಂಡು ಫೋಟೋ ಹೊಡ್ಕೊಂಡು. ನಾಚಿಕೆ ಆಗ್ಬೇಕು ನಿಮ್ಗೆ. ಏನೇ ಆದ್ರೂ ಧರ್ಮವನ್ನು ಯಾಕೆ ತರ್ತೀರಿ ಇಲ್ಲಿ? ಒಂದು ಮಾತನ್ನು ಹೇಳ್ತೀನಿ ಪ್ರತಾಪ್ ಸಿಂಹ, ಜ್ಞಾಪಕದಲ್ಲಿ ಇಟ್ಕೋ. ಎಲ್ಲಿವರೆಗೆ ಮೈಸೂರಲ್ಲಿ ರಾಜರು ಇರ್ತಾರೋ ಅಲ್ಲಿಯವರೆಗೆ ನೀನು ಮಂಡಲ ಪಂಚಾಯತಿ ಮೆಂಬರ್ ಆಗಕ್ಕೂ ಕೂಡ ನಿಮ್ಮ ಪಕ್ಷದಿಂದ ಟಿಕೆಟ್ ಅನ್ನ ಕೊಡಲ್ಲ. ನೀ ಹುಚ್ಚು ನಾಯಿ ತರ ತಲೆ ಕೆರ್ಕೊಂಡು ಬೀದಿ ಬೀದಿಯಲ್ಲಿ ಅಲ್ದಾಡಿದ್ರು ಅವರು ಕೊಡಲ್ಲ. ಯಾಕೆಂದ್ರೆ ಇವತ್ತು ನಿನ್ನ ಟಿಶ್ಯೂ ಪೇಪರ್ ತರ ಯೂಸ್ ಮಾಡಿ ಬಿಸಾಕಿದ್ದಾರೆ ನಿನ್ನ. ನೀನ್ ಏನ್ ಮಾಡಿದ್ರು ನಿನ್ಗೆ ಒಂದು ಟಿಕೆಟ್ ಸಿಗಲ್ಲ. ಯಾಕೆ ಜಾತಿ, ಯಾಕೆ ಧರ್ಮವನ್ನ ಇಟ್ಕೊಂಡು ನೀನ್ ರಾಜಕಾರಣ ಮಾಡಕ್ ಹೊರಟಿದ್ದಿ? ಯಾರನ್ನ ಮೆಚ್ಚಿಸಕ್ಕೋಸ್ಕರ ಈ ತರ ಮಾತಾಡ್ತಾ ಇದೀಯ ಅಂತ ಅರ್ಥ ಆಗ್ತಾ ಇಲ್ಲ. ಆದ್ರೂ ಹೇಳ್ತೀನಿ, ಇನ್ ಮುಂದೆ ನಿಮ್ಮ ಆಟಗಳು ಎಲ್ಲೂ ನಡೆಯಲ್ಲ. ಯಾಕೆಂದ್ರೆ ಜನ ಪ್ರಶ್ನೆಯನ್ನ ಮಾಡೇ ಮಾಡ್ತಾರೆ. ನಿಮ್ಮನ್ನ ಪ್ರಶ್ನೆ ಮಾಡುವಂತ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವತ್ತು ಈ ದೇಶದಲ್ಲಿ ಇದ್ದಾರೆ ಅಂದ್ರೆ ಇದು ದೇಶದ ಮೇಲೆ ಇರ್ತಕ್ಕಂಥ ಪ್ರೀತಿಯ ಹೊರತು ಬೇರೆ ಏನಲ್ಲ. ನೀವು ಹಿಂದೂ ಸಮಾಜ ಹಿಂದೂ ಸಮಾಜ ಅಂತ ಹೇಳ್ಕೊಂಡು ಓಡಾಡ್ತಿರಲ್ಲ, ಹಿಂದೂ ಸಮಾಜದಲ್ಲಿ ಯಾರು ಒಗ್ಗಟ್ಟಾಗಿಲ್ಲ ಅಂತ ಹೇಳ್ತಿರಲ್ಲ, ಹಿಂದೂ ಸಮಾಜ ಯಾಕೆ ಒಗ್ಗಟ್ಟಾಗಿಲ್ಲ ಅನ್ನೋದನ್ನ ಹೇಳ್ಬೇಕಲ್ಲ ನೀನು. ನಮ್ಮ ದೇಶದಲ್ಲಿ ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥವ್ರನ್ನ ಯಾವ ರೀತಿ ಜಾತಿ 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 ಅಂತ ಒಡೆದು ಹಾಕ್ಬಿಟ್ಟು ಅವ್ರನ್ನ ಹೇಗೆ ನಡೆಸ್ಕೊತಾ ಇದೀರಿ ಅಂತ ಹೇಳ್ಬೇಕಲ್ಲ ಜನರಿಗೆ. ಯಾಕೆ ಹೇಳ್ತಾ ಇಲ್ಲ? ಈ ಹಿಂದೂ ಸಮಾಜದಲ್ಲಿ ದಲಿತರು ಒಂದು ಚೆನ್ನಾಗಿರೋ ಬಟ್ಟೆ ಹಾಕಂಗಿಲ್ಲ, ಕುದುರೆ ಮೇಲೆ ಹೋಗಂಗಿಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ. ಕೇಳಿದ್ರೆ ಅವರನ್ನ ಆಚೆ ಇಡ್ತೀರಿ, ಪ್ರಶ್ನೆ ಮಾಡಿದ್ರೆ ಅವರನ್ನ ಇನ್ನೇನೋ ಒಂದು ಹೇಳ್ಕೊಂಡು ಅವರನ್ನ ಅವಮಾನ ಮಾಡ್ತೀರಿ. ಇವ್ರು ಹಿಂದೂ ಸಮಾಜದವರಲ್ಲ ಹಾಗಾದ್ರೆ?
ಹಿಂದೂ ಸಮಾಜ ಒಗ್ಗಟ್ಟನ್ನು ಒಡೆದಿರೋದು ಯಾರು? ನಿಮ್ಮಂತ ಅಯೋಗ್ಯರು. ದುಡ್ಡಿಗಾಗಿ ಬಂದು ಮಾತಾಡಿ ಹೋಗ್ತಿರಲ್ಲ, ನಿಮ್ಮಂತ ಅಯೋಗ್ಯರು ಹಿಂದೂ ಸಮಾಜವನ್ನು ಒಡೆದಿರೋದು. ಹಾಗಾಗಿಯೇ ಹಿಂದೂ ಸಮಾಜದಲ್ಲಿ ಒಗ್ಗಟ್ಟು ಇಲ್ಲ. ಅದನ್ನೇ ನಾನು ಇವತ್ತು ಹೇಳ್ತೀನಿ. ಬೇರೆ ಧರ್ಮವನ್ನ ಯಾಕೆ ಹೇಳ್ಕೊಂಡ್ ಬರ್ತೀರಾ? ನಮ್ಮ ಧರ್ಮವನ್ನ ಒಡೆದಿರ್ತಕ್ಕಂಥವ್ರು ನಿಮ್ಮಂತ ಅಯೋಗ್ಯರು. ಅಲ್ಲಿ ಉಗ್ರಗಾಮಿಗಳು 20 ಜನನೋ 30 ಜನನೋ ಹೊಡೆದು ಹಾಕಿ ಹೋಗಿದ್ದಾರೆ. ಆದ್ರೆ ನಿಮ್ಮಂಥವ್ರು, ನಿಮ್ಮಂತ ನೀಚ ಮನಸ್ಥಿತಿ ಇರೋರು ಇಡೀ ಸಮಾಜವನ್ನೇ ಒಡಿತಾ ಇದ್ದೀರಿ. ಕೋಟ್ಯಾಂತರ ಜನರ ಮನಸ್ಸನ್ನ ಒಡಿತಾ ಇದ್ದೀರಿ. ಅರ್ಥ ಮಾಡ್ಕೋಬೇಕು ನೀವು. ಈ ಸಮಾಜ ಅರ್ಥ ಮಾಡ್ಕೊಂಡಿದೆ. ಹಾಗಾಗಿಯೇ ಹಿಂದೂ ಸಮಾಜದಲ್ಲಿ ಒಗ್ಗಟ್ಟಿಲ್ಲ. ನಿಮ್ಮಂಥವ್ರು ಎಲ್ಲಿವರೆಗೆ ಈ ತರ ಕೆಲಸವನ್ನ ಮಾಡ್ತಾ ಹೋಗ್ತಾ ಇರ್ತೀರಿ, ಅಲ್ಲಿವರೆಗೂ ಹಿಂದೂ ಸಮಾಜ ಒಗ್ಗಟ್ಟಾಗಿರೋಕ್ಕಾಗೋದಿಲ್ಲ. ನಿಮ್ಮಂತ ಅಯೋಗ್ಯರಿಂದನೇ ಈ ತರದಾಗಿದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ ಮುಂದೆ ಎಲ್ಲಿಯೂ ಕೂಡ ನಿನ್ನ ಈ ಮುಖವನ್ನು ಇಟ್ಕೊಂಡು ಧರ್ಮ, ಜಾತಿ, ಅದು ಇದು ಅನ್ಕೊಂಡು ಬರಬೇಡ. ಜನ ಸಿಕ್ಕ ಸಿಕ್ಕಲ್ಲಿ ಏನೇನ್ ಮಾಡ್ತಾರೆ ನನ್ಗೆ ಗೊತ್ತಿಲ್ಲ. ಜನರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀರಾ. ನಿಮ್ಮ ಯೋಗ್ಯತೆಗೆ ನಿಮ್ಮ ನಾಯಕರನ್ನ ಪ್ರಶ್ನೆ ಮಾಡುವಂತ ಒಂದು ಎದೆಗಾರಿಕೆ ಇಲ್ಲ ನಿಮ್ಗೆ. ಬಂದ್ಬಿಟ್ಟು ಮೀಡಿಯಾದ ಮುಂದೆ ಪೋಸ್ ಕೊಡೋದಾ? ನೀನು ಪ್ರತಾಪ್ ಸಿಂಹ ಅಲ್ಲ, ಪೇಪರ್ ಸಿಂಹ ಆಗೋಕ್ಕೂ ಯೋಗ್ಯತೆ ಇಲ್ಲ ನಿನ್ಗೆ. ಈ ನಾಡಿನ ಜನತೆ ಪ್ರಜ್ಞಾವಂತರಿದ್ದಾರೆ. ನಿಮ್ಮಂಥವರಿಗೆ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸ ಖಂಡಿತವಾಗಿಯೂ ಮಾಡ್ತಾರೆ. ಅಯೋಗ್ಯರ ಒಳ್ಳೆ ಕೆಲಸ ಮಾಡೋದ್ರ ಕಡೆ ಗಮನ ಕೊಡ್ರು. ಪ್ರತಾಪ್ ಸಿಂಹ, ಮಾನ ಮರ್ಯಾದೆ ಇದ್ರೆ ಇನ್ ಮುಂದೆ ಇಂಥ ಹೇಳಿಕೆಗಳನ್ನ ಹೇಳೋದ್ ಬಿಡು. ನಿನ್ನಂಥವ್ರಲ್ಲ, ನಿನ್ನ ನಾಯಕರನ್ನೇ ಬಿಡಲ್ಲ ನಾವು. ನಿಮ್ಮ ನಾಯಕರನ್ನೇ ಪ್ರಶ್ನೆ ಮಾಡ್ತೀವಿ ನಾವು. ಆ ಹಕ್ಕಿದೆ ನಮ್ಗೆ. ಈ ದೇಶದಲ್ಲಿ ಹುಟ್ಟಿದೀವಿ, ನಾವು ಕೂಡ ಹಿಂದೂ ಸಮಾಜದಲ್ಲೇ ಹುಟ್ಟಿದೀವಿ. ಆದ್ರೆ ನಿಮ್ಮಂಥವರ ದಬ್ಬಾಳಿಕೆಯಿಂದ ಈ ಹಿಂದೂ ಸಮಾಜ ಒಡೆದು ಹೋಗಿದೆ. ಜನರೇ ತೀರ್ಮಾನ ಮಾಡ್ಲಿ ನಿಮ್ಮಂಥವ್ರನ್ನ. ನಮಸ್ಕಾರ.